ಬಸ್ ಟಿಕೆಟ್, ಮೆಟ್ರೋ ಟಿಕೆಟ್, ವಿದ್ಯುತ್ ಬಿಲ್ ಬಳಿಕ ಮತ್ತೊಂದು ಬರೆ ಬೀಳೋ ಕಾಲ ಸನ್ನಿಹಿತವಾಗಿದೆ. ಪ್ರತಿ ಲೀಟರ್ ನಂದಿನಿ ಹಾಲಿಗೆ ಹತ್ತು ರೂಪಾಯಿ ಹೆಚ್ಚಳ ಮಾಡಿ ಅಂತ ಕೆಎಂಎಫ್ಗೆ ರೈತರು ಮನವಿ ಮಾಡಿದ್ರು. ಆದರೆ KMF ನಾಲ್ಕರಿಂದ ಐದು ರೂಪಾಯಿ ಹೆಚ್ಚಿಸುವ ಬಗ್ಗೆ ಚಿಂತನೆ ಮಾಡಿತ್ತು. ಈ ಸಂಬಂಧ ಮುಖ್ಯಮಂತ್ರಿಗಳಿಗೂ ಇಂದು ಮನವಿ ಮಾಡಿದೆ. KMF ಅಧ್ಯಕ್ಷರು, ಸಹಕಾರ ಸಚಿವರು ಸೇರಿದಂತೆ ಇಲಾಖೆ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಮಾಹಿತಿ ಪಡೆದ ಸಿಎಂ, ಒಕ್ಕೂಟಗಳ ಹಾಲಿನ ದರ ಏರಿಕೆ ಒತ್ತಡಕ್ಕೆ ಮಣೆ ಮಣೆ ಹಾಕಿಲ್ಲ. ಸಂಪುಟ ಸಭೆಯಲ್ಲಿ ಚರ್ಚಿಸಿದ ಬಳಿಕ ದರ ಹೆಚ್ಚಳದ ಬಗ್ಗೆ ತೀರ್ಮಾನ ಮಾಡ್ತೀವಿ ಎಂದಿರುವ ಸಿಎಂ, ಹಾಲಿನ ದರ ಏರಿಕೆ ಮಾಡಿದರೂ ನೇರವಾಗಿ ರೈತರಿಗೆ ತಲುಪಬೇಕು ಅಂತ ಹೇಳಿದ್ದಾರೆ.
ಸಚಿವರು ಮತ್ತು ಪಶುಸಂಗೋಪನೆ ಸಚಿವರು. ಸೊ ಮೋಸ್ಟ್ಲಿ ಕ್ಯಾಬಿನೆಟ್ ಆದಮೇಲೆ ಕೋಆಪರೇಟಿವ್ ಮಿನಿಸ್ಟ್ರು ಮತ್ತು ಪಶುಸಂಗೋಪನೆ ಮಿನಿಸ್ಟ್ರು ಅವರಿಗೆ ಅನೌನ್ಸ್ ಮಾಡೋಕ್ಕೆ ಸೊ ನಮಗೆ ಹೇಳ್ಬೋದು. ಸೊ ಕ್ಯಾಬಿನೆಟ್ ಆದಮೇಲೆ ಕ್ಯಾಬಿನೆಟಲ್ಲಿ ಏನು ತೀರ್ಮಾನ ಆಗುತ್ತೆ ಅದನ್ನು ನಿಮ್ಮ ಮುಂದೆ ಅವತ್ತು ನಾನು ಬರ್ತೀನಿ, ನಾನು ಅವತ್ತು ಹೇಳ್ತೀನಿ. ನಮ್ಮ ಸಹಕಾರ ಸಚಿವರು ಮತ್ತು ಪಶುಸಂಗೋಪನೆ ಸಚಿವರು. ಸೊ ಮೋಸ್ಟ್ಲಿ ಕ್ಯಾಬಿನೆಟ್ ಆದಮೇಲೆ ಕೋಆಪರೇಟಿವ್ ಮಿನಿಸ್ಟ್ರು ಮತ್ತು ಪಶುಸಂಗೋಪನೆ ಮಿನಿಸ್ಟ್ರು ಅವರಿಗೆ ಅನೌನ್ಸ್ ಮಾಡೋಕ್ಕೆ ಸೊ ನಮಗೆ ಹೇಳ್ಬೋದು. ಸೊ ಕ್ಯಾಬಿನೆಟ್ ಆದಮೇಲೆ ಕ್ಯಾಬಿನೆಟಲ್ಲಿ ಏನು ತೀರ್ಮಾನ ಆಗುತ್ತೆ.